ಅನಂತ ಗುಣವತಿ ಅನಂತ ನಾಮ್ನಿ ಗಿರಿಜೆ ಮಾ ಶಿವರುಣ್ಮೋಹಿನಿ ವಿಶ್ವವಿಲಾಸಿನಿ ಶಿವರುಣ್ಮೋಹಿನಿ ವಿಶ್ವವಿಲಾಸಿನಿ ರಾಮಕೃಷ್ಣ ಜಯದಾಯಿನಿ ಮಾ ಅನಂತರೂಪಿಣಿ ಅನಂತ ಗುಣವತಿ ಅನಂತ ನಾಮ್ನಿ ಗಿರಿಜೆ ಮಾ. ಹಾಗಾಗಿ ಅನಂತ ರೂಪಿಣಿಯಾದ ಜಗನ್ಮಾತೆ ಎಷ್ಟು ಅನಂತವಾಗಲು ಸಂತಾನದ ಸಂತಾನದ ಮನಸ್ಸಿನ ಕೊಳಸ ಕಸವನ್ನು ಗುಡಿಸುವಂಥ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಇದ್ರು ಸಹ ಆ ಗುಡಿಸುವ ಕ್ಲೀನ್ ಆಗುವ ಕೆಲಸ ಮುಗಿತಾ ಇಲ್ಲ ಅಂತ ಹೇಳ್ಬೋದು. ಕಸ ಹೆಂಗೋ ಹೊಡೆದು ಮುಗಿಸ್ಬಿಡ್ಬೋದು, ಆದರೆ ಮನಸ್ಸಿನ ಕಸವನ್ನು ಅದು ಗುಡಿಸಿ ಮುಗಿಸ್ದಾಗೆಲ್ಲ ಮತ್ತೆ ಮತ್ತೆ ತುಂಬ್ತಾ ಇರುತ್ತೆ. ಹಾಗಾಗಿ ಶ್ರೀಮಾತೆ ಅಂತಹ ಅನಂತವಾದ ಕೈಗಳಿಂದ ಜೀವ ಜೀವಿಗಳನ್ನು ಉದ್ಧಾರಕ ಜೀವ ಜೀವೋದ್ಧಾರಕ ಕಾರ್ಯವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ ಅಂತ ಸ್ವಾಮಿ ಪುರುಷೋತ್ತಮಾಜಿ ಆ ಒಂದು ಸಾಲಿನ ವಿವರಣೆಯನ್ನು ಕೊಡ್ತಾ ಇದ್ದಾರೆ. ಇಷ್ಟು ಹೇಳ್ತಾ ಈ ಮಾತುಗಳಿಗೆ ವಿರಾಮ ಹಾಡ್ತೇನೆ. ಈ ಎಲ್ಲ ಮಾತುಗಳನ್ನು ಶ್ರೀಮಾತೆಯವರ ಅಡಿದಾವರೆಗೆ ಅರ್ಪಣೆ ಮಾಡ್ತಾ ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.